dengue ಜ್ವರ ರೌದ್ರಾವತಾರ ತಾಳಿದೆ, ಆದರೆ ನಿದ್ರೆಯಲ್ಲಿದೆ ನಮ್ಮ ಸರ್ಕಾರ ಅಂತ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಸುಮಾರು ಕಡೆ ಟೀಕೆ ಟಿಪ್ಪಣಿಗಳು ಕಾಣ್ತದೆ. ಯಾವುದು ಸಿದ್ದರಾಮಯ್ಯವ್ರ ಮೇಲೆ. ಸಿದ್ದರಾಮಯ್ಯರು ಅಂದರೆ ನಿದ್ರೆ ಮಾಡ್ತಾರೆ, ನಿದ್ರಾಮಯ ಅಂತ ಹೇಳಿ. ಹಿರಿಯಣ್ಣನ ಚಾಳಿ ಮನೆ ಮಂದಿಗೆಲ್ಲ ಅನ್ನೋ ಹಾಗೆ ಇವತ್ತು ಸರ್ಕಾರದ ಎಲ್ಲ ಮಂತ್ರಿಗಳು ಕೂಡ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಕರ್ನಾಟಕದಲ್ಲಿ ಜನವರಿಯಿಂದ ಜುಲೈ 3ನೇ ತನಕ ಅಂಕಿಅಂಶ, ಸರ್ಕಾರದ ಅಂಕಿಅಂಶದ ಪ್ರಕಾರ 6300 dengue ಪ್ರಕರಣಗಳು ಇದೆ ಅಂತೇಳಿ ಬಂದಿದೆ, ಉಲ್ಲೇಖ ಆಗಿದೆ. ಅದರಲ್ಲಿ 7 ಡೆತ್ ಕೂಡ ಆಗಿದೆ, 7 ಜನ ಸಾವನ್ನ ಅಪ್ಪಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಒಬ್ಬರು ನಾಗೇಂದ್ರ ಅಂತ ವೈದ್ಯರು, ಮೈಸೂರಿನ ಒಬ್ಬ ವೈದ್ಯರು ಕೂಡ ತೀರ್ಕೊಂಡಿದ್ದಾರೆ. ಅಂದರೆ ಅವರ ಈ ದಕ್ಷಿಣ ಕನ್ನಡದಲ್ಲಿ 2211 ಇಷ್ಟರವರೆಗೆ ಪ್ರಕರಣಗಳು ಆಗಿದೆ ಅಂತ ಹೇಳಿ ಉಲ್ಲೇಖ ಆಗಿದೆ. ಟೋಟಲ್ 31 ಜಿಲ್ಲೆಗಳಲ್ಲಿ 6300 ಕೇಸಸ್ ಅಂದರೆ ಸರಾಸರಿ ಒಂದು ಜಿಲ್ಲೆಗೆ 200 ಕೇಸಸ್ ಹತ್ತತ್ರ ಅಂಥೇಳಿ ನಮ್ಮ ಗೌರ್ಮೆಂಟಿನ ಉಲ್ಲೇಖ ಇದೆ. ಇಲ್ಲಿನ ದಕ್ಷಿಣ ಕನ್ನಡದ ಇದ್ರ ಪ್ರಕಾರ ನಮ್ಮ ಮ್ಯಾಂಗ್ಳೂರು ಕಾರ್ಪೊರೇಷನಲ್ಲಿ 71 ಕೇಸಸ್ಸು, ಮಂಗಳೂರು ತಾಲೂಕಲ್ಲಿ 44, ಬಂಟ್ವಾಳದಲ್ಲಿ 49, ಪುತ್ತೂರಲ್ಲಿ 6, ಸುಳ್ಯದಲ್ಲಿ 2, Belthangady ಯಲ್ಲಿ 13 ಕೇಸಸ್ ಅಂತ ಕೊಟ್ಟಿದ್ದಾರೆ. ಇಮ್ಯಾಜಿನ್ ಮಾಡಿ, ಒಂದು 8 ಮೆಡಿಕಲ್ ಕಾಲೇಜ್ ಮಂಗಳೂರು ನಗರದಲ್ಲಿದೆ. ಒಂದೊಂದು ಮೆಡಿಕಲ್ ಕಾಲೇಜಲ್ಲಿ 1000 ಬೆಡ್ ಇತ್ತು ಅಂದರೆ ಕನಿಷ್ಠ ಪಕ್ಷ 50 dengue cases ಇರ್ತದೆ. ಅಲ್ಲಿಗೆ 400 ಕೇಸಸ್ಸು ಪ್ಲಸ್ 2 ಇನ್ನು 100 ಅಂದರೆ 500 ಕೇಸಸ್ಸು ಇವತ್ತು ಹೋದರೂ ಕೂಡ ನಿಮಗೆ ಎಲ್ಲ ಆಸ್ಪತ್ರೆಗಳಲ್ಲಿ dengue cases ಸಿಗ್ತದೆ. ಇವತ್ತು ರಾಜ್ಯದಲ್ಲಿ ಎಲ್ಲ ಆಸ್ಪತ್ರೆಯ ICUಗಳು dengue ಕೇಸಸ್ಸಿಂದ ಭರ್ತಿಯಾಗಿದೆ. ಎಲ್ಲಿ ಯಾವ ಆಸ್ಪತ್ರೆಯಲ್ಲೂ ಬೆಡ್ ಸಿಗದಂಥ ಪರಿಸ್ಥಿತಿ ಇವತ್ತಿದೆ. ಇಷ್ಟು ಕೇಸಸ್ ಇದ್ರೂ ಕೂಡ ಬರೀ 6300 ಕೇಸಸ್ ಇದೆ ಅಂತೇಳಿ ಉಲ್ಲೇಖ ಆಗಿದೆ. ಒಂದು 500 ಜನ ನಮ್ಮ ಮಂಗಳೂರಲ್ಲಿ ನಗರದಲ್ಲೇ 500 dengue cases ಒಂದು ದಿನಕ್ಕೆ ಇದೆ ಅಂತಂದರೆ, ಒಬ್ಬ dengue cases ಅಡ್ಮಿಟ್ ಆಗಿತ್ತು ಅಂದರೆ 10 ಜನ ಹೊರಗಡೆ dengue ಪೇಷಂಟ್ ಪಾಸಿಟಿವ್ ಪೇಷಂಟ್ಸ್ ಇರ್ತಾರೆ. ಅಂದರೆ ಇವತ್ತಿಗೆ ಮಂಗಳೂರು ನಗರದಲ್ಲಿ 5000 dengue cases ಇದೆ ಅಂತ ಅರ್ಥ, 1:10 ತಗೊಂಡ್ರೆ.
ಒಬ್ಬ ಮನುಷ್ಯ dengue ಪಾಸಿಟಿವ್ ಪೇಷಂಟ್ಸಿಗೆ ಒಂದು ಸೊಳ್ಳೆ ಕಚ್ಚಿದ್ರೆ ಆ ಸೊಳ್ಳೆಗೆ ಇನ್ಫೆಕ್ಷನ್ ಆಗ್ತದೆ. ಒಂದು ಸೊಳ್ಳೆ 300 ಮೊಟ್ಟೆ ಇಡ್ತದೆ. ಅದು ಮತ್ತೆ ಬೇರೆಯವರಿಗೆ ಕಚ್ಚಿದವರಿಗೆಲ್ಲ dengue ಬರ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಏನು ನಿಲುವನ್ನು ತಗೊಂಡಿದ್ದಾರೆ? ಹಾಗಾಗಿ ಈ ನಿದ್ರೆಯಿಂದ ಹೊರಬರಬೇಕಾದಂಥ ಪರಿಸ್ಥಿತಿ ಬಂದಿದೆ. dengue ರೌದ್ರಾವತಾರ ತಾಳಿದೆ. 2013-14ರಲ್ಲಿ dengue ಅಲ್ಲಿ ರಕ್ತಸ್ರಾವದಿಂದ ಜೀವ ಕಳ್ಕೊತಾ ಇದ್ರು. 18-19ರಲ್ಲಿ ಹಾರ್ಟಿಗೆ ತೊಂದರೆ ಆಗಿ ಮಕ್ಕಳಲ್ಲಿ ಎಸ್ಪೆಷಲಿ dengue ಅಲ್ಲಿ ಜೀವ ಕಳ್ಕೊತಾ ಇದ್ರು. ಈ ಸತಿದು dengue ದು ಪರಿಣಾಮ ಬಹಳಷ್ಟು ಮಕ್ಕಳಲ್ಲಿ ನಾವು ನೋಡ್ತಾ ಇರೋದು ಅಂದ್ರೆ ಬ್ರೈನಿಗೆ ಇನ್ಫೆಕ್ಷನ್ ಆಗ್ತಾ ಇದೆ, ಲಿವರ್ಗೆ ಇನ್ಫೆಕ್ಷನ್ ಆಗ್ತಾ ಇದೆ, ಎಲ್ಲ ಐಸಿಯುಗಳು ಭರ್ತಿಯಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಎಚ್ಚೆತ್ತು ಕ್ರಮಗಳನ್ನು ತಗೊಳ್ಕೊಳ್ಬೇಕಾಗ್ತದೆ. ಮೊದಲನೇದಾಗಿ ಫಸ್ಟು ರಿಪೋರ್ಟಿಂಗ್ ಸರಿ ಇಲ್ಲ, ಅಂಡರ್ ರಿಪೋರ್ಟಿಂಗ್ ಆಗ್ತಾ ಇದೆ. ಎಲ್ಲ private medical college, government colleges ಮತ್ತು ಎಲ್ಲ ಹಾಸ್ಪಿಟ್ಲ್ಗಳಿಂದ ಸರಿಯಾದ ರಿಪೋರ್ಟ್ ಸರ್ವೆಲೆನ್ಸ್ ಯೂನಿಟ್ಗೆ ಹೋಗಬೇಕು, ಬ್ಲಡ್ ಸ್ಯಾಂಪಲ್ಸ್ನ ಕಳಿಸುವಂಥ ವ್ಯವಸ್ಥೆ ಆಗಬೇಕು. ಆಗ ನಮಗೆ ಕರೆಕ್ಟಾದ ಮಾಹಿತಿ ಸಿಗ್ತದೆ ಎಷ್ಟು ಕೇಸಸ್ ನಮ್ಮಲ್ಲಿ dengue ಪಾಸಿಟಿವ್ ಕೇಸಸ್ ಇದೆ ಅಂತ ಹೇಳಿ. ಸರ್ಕಾರದಿಂದ ಮೊನ್ನೆ ತಾನೇ 3ನೇ ತಾರೀಕು ಅದೇ ಸಾರ್ವಜನಿಕರಿಗೆ ಗಮನವನ್ನು ಹರಿಸಬೇಕಾದಂಥ ಮುಖ್ಯವಾದ ಅಂಶಗಳು ಅಂದರೆ, ಯಾವ ದೊಡ್ಡವರಿಗೆ ಆಗಲಿ ಮಗುವಿಗೆ ಆಗಲಿ ಜ್ವರ ಬಂದು 3-4ನೇ ದಿನಕ್ಕೆ ವಾರ್ನಿಂಗ್ ಸೈನ್ಸ್ ಅಂತ ಕರಿತೀವಿ, ಡೇಂಜರ್ ಸೈನ್ಸ್ ಅಂತ. ಅದಿದ್ರೆ ಖಂಡಿತವಾಗ್ಲೂ ಅಂಥ ಪೇಷಂಟ್ಸಿಗೆ ರಕ್ತ ಪರೀಕ್ಷೆಯಲ್ಲಿ dengue ಟೆಸ್ಟನ್ನು ಮಾಡಿಸ್ಬೇಕಾಗ್ತದೆ. ಅದಕ್ಕೆ ಎಕ್ಸ್ಟ್ರಾ ಕಿಟ್ಸ್ಗಳನ್ನ ಗೌರ್ಮೆಂಟು ಕೊಡಬೇಕಾಗ್ತದೆ. ವಾರ್ನಿಂಗ್ ಸೈನ್ಸ್ ಅಂದರೆ ಮಗುಗೆ ಅಥವಾ ದೊಡ್ಡವರಿಗೆ ಮುಖ ಬಾವು, ಹೊಟ್ಟೆ ಬಾವು, ಕಾಲು ಬಾವು ಬಂದರೆ, ಎರಡನೇದು ದಿನ ಯೂರಿನ್ ಮಾಡ್ತಿರುವ ಪ್ರಮಾಣದಲ್ಲಿ ಕಡಿಮೆ ಆಯಿತು ಅಂದರೆ, ಹೊಟ್ಟೆ ನೋವು ಬಂದು ಕಂಟಿನ್ಯೂಸ್ ವಾಮಿಟಿಂಗ್ ಆಯಿತು ಅಂತಂದರೆ, ಮೈ ಮೇಲೆ ಬ್ಲೀಡಿಂಗ್ ಥರ ಸಣ್ಣ ಸಣ್ಣ ಚುಕ್ಕೆಗಳಿದ್ದರೆ, ಅತಿಯಾದ ಆಯಾಸ ಇದ್ದರೆ, ಮತ್ತು ಮಗುಗೆ ಫಿಟ್ಸ್ ಬಂದರೆ, ಮೂಗಿನಲ್ಲಿ ಅಥವಾ ಮೋಷನಲ್ಲಿ ಬ್ಲಡ್ ಹೋಗ್ತಾ ಇದ್ದರೆ ಆ ಕೂಡಲೇ ರಿಪೋರ್ಟ್ ಮಾಡಬೇಕು. ಅದು ಅಂಥ ಪೇಷಂಟ್ಸಲ್ಲೂ ಕೂಡ dengue ಟೆಸ್ಟನ್ನು ಮಾಡಬೇಕಾಗ್ತದೆ. ನಾನು ಸರ್ಕಾರಕ್ಕೆ ಕೇಳೋದು ಇಷ್ಟೇ, ಈಗ ತುರ್ತಾಗಿ ನಿಯಂತ್ರಣ ಮಾಡೋದಕ್ಕೆ ನೀವೇನು ಕ್ರಮ ತಗೊಂಡಿದ್ದೀರಾ? ಬಹಳ ತುರ್ತಾಗಿ ತಗೋಬೇಕಾಗಿರೋದು ಬಹಳ ಇಂಪಾರ್ಟೆಂಟ್ ವಿಷಯ ಅಂತಂದರೆ, ಒಬ್ಬ ಪೇಷಂಟು dengue ಪಾಸಿಟಿವ್ ಅಂತ ಬಂತು ಅಂದರೆ ಅವನಿಗೆ ಕಚ್ಚುವಂಥ ಸೊಳ್ಳೆ 7ರಿಂದ 10 ದಿನ ಕಚ್ಚುವಂಥ ಸೊಳ್ಳೆಗಳಿಗೆ ಇನ್ಫೆಕ್ಷನ್ ಬರ್ತದೆ. ಅದರಿಂದ ಬೇರೆ ಇವ್ರಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರ್ತದೆ. ಆ ನಿಟ್ಟಿನಲ್ಲಿ ಯಾವುದೇ ಪೇಷಂಟು dengue ಪಾಸಿಟಿವ್ ಇದೆ ಅಂತಂದರೆ ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಪ್ರೈವೇಟ್ ಹಾಸ್ಪಿಟ್ಲ್ ಎಲ್ಲೇ ಆಗಲಿ ಅವರಿಗೆ ಪರ್ಸ್ನಲ್ ಪ್ರೊಟೆಕ್ಷನ್ ಕೊಡಬೇಕು.
ಸೊಳ್ಳೆ ಪರದೆಯನ್ನು ಕೊಡಬೇಕು. ಎರಡನೇದು ಭಾಳ ಮುಖ್ಯವಾಗಿ ಮಸ್ಕಿಟೋ ರೆಪೆಲೆಂಟನ್ನು ಹಚ್ಚೋದಕ್ಕೆ ಕೊಡಬೇಕು. ಯಾಕೆ ಅಂದರೆ ಆ ಮನುಷ್ಯನಿಗೆ ಯಾವ ಸೊಳ್ಳೆ ಕಚ್ಚುತ್ತೋ ಆ ಸೊಳ್ಳೆಗೂ ಕೂಡ ಇನ್ಫೆಕ್ಷನ್ ಬರುತ್ತೆ. ಆ ನಿಟ್ಟಿನಲ್ಲಿ ಮಸ್ಕಿಟೋ ರೆಪೆಲೆಂಟಲ್ಲಿ ಡೀಟ್ ಅಂತ ಬರ್ತದೆ, ಕಂಟೆಂಟ್ ಇರುವಂಥದ್ದು DEET, ಅಥವಾ ಪರ್ಮಿತ್ರಿನ್ ಅಂತ ಒಂದು ಸ್ಪ್ರೇ ಬರ್ತದೆ. ಆ ಸ್ಪ್ರೇನ ಶರ್ಟ್ ಮೇಲೆ ಬಟ್ಟೆ ಮೇಲೆ ಹಾಕೋಬೋದು. ಯಾಕೆಂದರೆ ಈ ಸೊಳ್ಳೆ ಕಚ್ಚೋದು ಬೆಳಿಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು, ರಾತ್ರಿ ಹೊತ್ತಲ್ಲ. ನಾವು ಕಟ್ಟನ್ ಕಟ್ಟು ಮಲಗೋದು ರಾತ್ರಿ ಹೊತ್ತು. ಬಟ್ ಅದಕ್ಕೋಸ್ಕರ ಕಂಪಲ್ಸರಿ ಗೌರ್ಮೆಂಟಲ್ಲಿ ಎಲ್ಲ ಆಸ್ಪತ್ರೆಯಲ್ಲಿ, ಶಿವಮೊಗ್ಗದನ್ನು ಇದೇ ಇಶ್ಯೂನ ರೈಸ್ ಮಾಡಿದ ಮೇಲೆ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಈ ಮಸ್ಕಿಟೋ ರೆಪೆಲೆಂಟನ್ನು ಪ್ರತಿ ಪೇಷಂಟ್ಸ್ಗೆ ಕೊಡಲಾಗ್ತಿದೆ. ಇದನ್ನು ಖಂಡಿತವಾಗ್ಲೂ ಸರ್ಕಾರದಿಂದ ಪ್ರತಿ ಜಿಲ್ಲೆಗಳಲ್ಲೂ, ಪ್ರತಿ ತಾಲೂಕಲ್ಲೂ, ಪ್ರತಿ PHಗಳಲ್ಲೂ ಕೊಡುವ ಹಾಗೆ ಆಗಬೇಕು. ಪರ್ಸನಲ್ ಪ್ರೊಟೆಕ್ಷನ್ ಭಾಳ ಇಂಪಾರ್ಟೆಂಟು. ಜೊತೆಗೆ ಈಗ ತುರ್ತಾಗಿ ಸೊಳ್ಳೆ ಕಡಿಮೆ ಆಗಬೇಕು ಅಂತಂದರೆ ಅದಕ್ಕೆ ಮೆಲಥಾಯನ್ ಸ್ಪ್ರೇನ ಎಲ್ಲೆಲ್ಲಿ ಪೇಷಂಟ್ ಪಾಸಿಟಿವ್ ಬಂದಿದೆಯೋ ಆ ಏರಿಯಾದಲ್ಲಿ ಮೆಲಥಾಯನ್ ಸ್ಪ್ರೇನ ಮಾಡಬೇಕು. ಇಂಡೋರ್ ಸ್ಪ್ರೇ ಮತ್ತು ಔಟ್ಡೋರ್ ಸ್ಪ್ರೇ ಮಾಡೋದ್ರಿಂದ ಸೊಳ್ಳೆಯ ಕಂಟ್ರೋಲ್ ಬರ್ತದೆ, ನಮಗೆ ತುರ್ತಾಗಿ dengue ನ ಕಂಟ್ರೋಲ್ ಬರ್ತದೆ. ಇದನ್ನು ಮಾಡದಲೇ ಹೊರತು ಈಗ ನೀವು ನೋಡಿದರೆ ICUಲ್ಲಿ ಹೋದರೆ, ಯಾವುದೇ ಒಂದು ICUಗೆ ಹೋದರೆ ಬ್ರೈನ್ ಡ್ಯಾಮೇಜ್ ಆಗಿ ವೆಂಟಿಲೇಟರ್ ಮೇಲಿರುವಂಥ ಬೇಕಾದಷ್ಟು ಮಕ್ಕಳುಗಳು, ದೊಡ್ಡವರು ಸಿಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಕ್ರಮವನ್ನು ತೆಗೆದುಕೊಳ್ಬೇಕು. ಲಾರ್ವಾ ಸರ್ವೆಗಳು ಕರೆಕ್ಟಾಗಿ ಆಗಬೇಕು. ಲಾರ್ವಾ ಸರ್ವೆ ಆದಮೇಲೆ ಡ್ರೈ ಡೇನ ಮಾಡಲೇಬೇಕು ವಾರಕ್ಕೊಮ್ಮೆ. ಯಾಕೆಂದರೆ ಇದು ನೀವು ಒಳ್ಳೆಯ ನೀರಿನಲ್ಲಿ ಬೆಳೆಯುವಂಥ ಸೊಳ್ಳೆ, ಅಲ್ಲಿ ಮೊಟ್ಟೆ ಇಡುವಂಥ ಸೊಳ್ಳೆ. ಹಾಗಾಗಿ ಡ್ರೈ ಡೇ ಒಂದು ವಾರಕ್ಕೆ ಒಂದು ದಿನ, ಯಾವ್ದಾದ್ರು ಒಂದು ದಿನ ಮನೆಯಲ್ಲಿರುವಂಥ ಶೇಖರಣೆ ಮಾಡಿರುವಂಥ ನೀರು, ಮತ್ತು ಸಜ್ಜದಲ್ಲಿರುವಂಥ ನೀರು, AC ಫಿಲ್ಟ್ರಲ್ಲಿರುವಂಥ ನೀರು, ಮನೇಲಿರೋ ಮನಿ ಪ್ಲ್ಯಾಂಟು ಅಥವಾ ಪ್ಲ್ಯಾಂಟ್ಗಳಲ್ಲಿರುವಂಥ ನೀರು, ಸಜ್ಜದಲ್ಲಿರುವಂಥ ನೀರು ಎಲ್ಲೆಲ್ಲಿ ಶೇಖರಣೆ ಆಗುತ್ತೋ ಅದನ್ನು ಕಂಪಲ್ಸರಿ ಡ್ರೈ ಮಾಡಬೇಕು. ಇದನ್ನು ಕಂಪಲ್ಸರಿ ಮಾಡಬೇಕಾಗ್ತದೆ. ಇದ್ರ ಜೊತೆಗೆ ಸಿದ್ದರಾಮಯ್ಯರ ಸರ್ಕಾರ ಎಚ್ಚೆತ್ಕೋಬೇಕು, dengue ನ ಕಡಿಮೆ ಮಾಡಬೇಕು. ಭಗವಂತನ ಇಚ್ಛೆ ಇದ್ದರೆ ಪುಣ್ಯಕ್ಕೆ ಮಂಗಳೂರಲ್ಲಿ ಚೆನ್ನಾಗಿ ಮಳೆ ಆಗ್ತಿದೆ. ನ್ಯಾಚುರಲ್ ಆಗಿ ಭಗವಂತನ ಆಶೀರ್ವಾದದಿಂದ ಕಡಿಮೆ ಆಗಬೇಕಷ್ಟೇ ಬಿಟ್ಟರೆ ಈ ಸರ್ಕಾರ ಜೀವಮಾನದಲ್ಲಿ ಇನ್ನೂ ಅದಕ್ಕೆ ಏನೂ ಕೆಲಸವನ್ನು ಮಾಡ್ತಾ ಇಲ್ಲ. ಅದಕ್ಕೆ ಕೂಡಲೇ ಅದನ್ನು ಆ್ಯಕ್ಷನ್ ತಗೋಬೇಕು ಅಂತ ಎಲ್ಲ ಮಾಧ್ಯಮ ಮತ್ತು ಪತ್ರಕರ್ತರ ಬಂಧುಗಳಲ್ಲಿ ವಿನಂತಿ ಮಾಡ್ತೇನೆ. ದೊಡ್ಡವರಿಗೆ ಒಂದು ಮೆಸೇಜ್ ಕೊಡಿ, ಯಾರಿಗೆ ಜ್ವರ 3ರಿಂದ 4 ದಿನದ ನಂತರ ಜ್ವರದ ಜೊತೆಗೆ ತಲೆನೋವು ಇರ್ತದೆ, ತಲೆನೋವು ಜೊತೆಗೆ ಹೊಟ್ಟೆ ನೋವು, ವಾಂತಿ ಆಗ್ತದೆ, ಮೈ ಮೇಲೆ ಬ್ಲೀಡಿಂಗ್ ಸ್ಪಾಟ್ಸ್ ಇದೆ, ಮೋಷನಲ್ಲಿ ಮತ್ತು ಮೂಗಲ್ಲಿ ಬ್ಲೀಡಿಂಗ್ ಬರ್ತಾ ಇದೆ, ಖಂಡಿತವಾಗ್ಲೂ ಕೂಡಲೇ ವೈದ್ಯರ ಬಳಿ ಹೋಗಿ ಪರೀಕ್ಷೆ ಮಾಡಿಸಿ ತಪಾಸಣೆ ಮಾಡಿಸಿ ಅಂತೇಳಿ ಎಲ್ಲರಿಗೂ ಮುಟ್ಟಿಸುವಂತೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಪೇಷಂಟ್ ಇದ್ದಾರೆ. ಶಿಕಾರಿಪುರ ತಾಲೂಕು ಹಾಸ್ಪಿಟ್ಲಲ್ಲಿ ಎನ್ಕ್ವೈರಿ ಮಾಡಿದೆ, ಅಲ್ಲಿ 52 ಪೇಷಂಟ್ ಇದ್ದಾರೆ. ಒಂದೊಂದು ಆಸ್ಪತ್ರೆಯಲ್ಲಿ ಅಷ್ಟೊಂದು ಕೇಸಸ್ ಇದ್ದಾಗ ನಾನು ಎಕ್ಸಾಂಪಲ್ ಹೇಳಿದೆ, ಇವತ್ತು ನೀವು ನಿಮ್ಮ ಮೆಡಿಕಲ್ ಕಾಲೇಜಿಗೆ ಹೋದರೆ 1,000 ಬೆಡ್ ಇರುವಂಥ ಮೆಡಿಕಲ್ ಕಾಲೇಜ್ ಅಟ್ಲೀಸ್ಟ್ 50 ಪೇಷಂಟ್ಸ್ ಆದ್ರೂ ನಿಮಗೆ ಪಾಸಿಟಿವ್ ಸಿಗುತ್ತೆ. ಅಂದರೆ ಅಂಡರ್ ರಿಪೋರ್ಟಿಂಗ್, ಸರ್ವಿಲೆನ್ಸಿಗೆ ಬ್ಲಡ್ಡನ್ನು ಕಳಿಸ್ತಾ ಇಲ್ಲ. ಸಿ, ಕನ್ಫರ್ಮ್ ಕೇಸಸ್ ಅಂತ ಅವರು ಎಲಿಸಾ ಪಾಸಿಟಿವ್ ಗೌರ್ಮೆಂಟಿಂದ ಸರ್ವಿಲೆನ್ಸ್ ಯೂನಿಟಲ್ಲಿ ಬಂದರೆ ಮಾತ್ರ. ಅಲ್ಲಿಗೆ ಬರೋ ಸ್ಯಾಂಪಲ್ಸೇ ಕಡಿಮೆ ಇದೆ. ಅಲ್ಲಿ ಬರೋ ಸ್ಯಾಂಪಲ್ಸು ಶೇಕಡ 2ರಿಂದ 3% ಇರ್ಬೋದು. ಕೇಸಸ್ ಸಿಕ್ಕಾಪಟ್ಟೆ ಇದೆ. ಬಟ್ ಅಲ್ಲಿ ಯಾವ ಹಾಸ್ಪಿಟ್ಲಿಂದಲೂ ಅಲ್ಲಿಗೆ ಸರ್ವಿಲೆನ್ಸ್ ಯೂನಿಟಿಗೆ ಕಳಿಸ್ಬೇಕು ಅಂತ ಕಡ್ಡಾಯ ಮಾಡಬೇಕು. ಆಗ ಮಾತ್ರ ನಮಗೆ ಎಕ್ಸಾಕ್ಟ್ ನಂಬರ್ ಆಫ್ ಕೇಸಸ್ ಎಷ್ಟಿತ್ತು. ಎಲ್ಲ ಕೇಸಲ್ಲಿ ಅಟ್ಲೀಸ್ಟ್ ಸಿಕ್ ಕೇಸಸ್ಸು, ICUಲಿರೋ ಕೇಸಸ್ ಆದ್ರೂ ಕಳಿಸ್ಬೇಕಾಗ್ತದೆ. ಇಲ್ಲ ಅಂದರೆ ನಮಗೆ ಎಷ್ಟು ಕ್ವಾಂಟಿಟಿ ಆಫ್ dengue ಇದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಇಲ್ಲ, ಫೀವರು 3ರಿಂದ 4 ದಿನ ಬಂದಾಗ ಪ್ಯಾರಾಸಿಟಮಾಲ್ ತಗೋಬೇಕು, ಬೇರೆ ಮೆಡಿಸಿನ್ಸ್ ಯೂಸ್ ಮಾಡಬಾರ್ದು. ಪ್ಯಾರಾಸಿಟಮಾಲ್ 3ರಿಂದ 4 ದಿನ ತಗೊಂಡ್ಮೇಲೂ ಜ್ವರದ ಜೊತೆಗೆ ಡೇಂಜರ್ ಸೈನ್ಸ್ ನಾನು ಹೇಳಿದ್ನಲ್ಲ, ಆ ಡೇಂಜರ್ ಸೈನ್ಸ್ ಇದ್ರೆ ಕೂಡಲೇ ಡಾಕ್ಟರ್ ಹತ್ರ ವೈದ್ಯರನ್ನ ಕಾಣಬೇಕು. ಯಾಕೆಂದ್ರೆ ಈ ಸತಿ ಬ್ರೈನ್ ಇನ್ಫೆಕ್ಷನ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಆಗ್ಬೇಕು ಅಂತಂದ್ರೆ ಸೊಳ್ಳೆ ಕಂಟ್ರೋಲ್ ಆಗ್ಬೇಕು. ಸೊಳ್ಳೆ ಕಂಟ್ರೋಲ್ ಮಾಡೋದಕ್ಕೆ ಏನ್ ಮೆಜರ್ಸ್ ತಗೊಂಡಿದ್ದಾರೆ? ಎಲ್ಲಿ ತಗೊಂಡಿಲ್ಲ, ತಗೋಬೇಕು. ಸಿ, ಅಡಲ್ಟ್ ಮಸ್ಕ್ಯೂಟನ್ನ ಕಡಿಮೆ ಮಾಡಬೇಕು ಅಂದ್ರೆ ಮ್ಯಾಲಥಾಯಿನ್ ಸ್ಪ್ರೇನ ಕರೆಕ್ಟಾಗಿ ಆಗಬೇಕು. ಎಲ್ಲೆಲ್ಲಿ ಕೇಸಸ್ ಇದೆಯೋ ಅಲ್ಲಿ ಆಗಬೇಕು. ಶಾಲೆ ಕಾಲೇಜುಗಳಲ್ಲಿ ಮಕ್ಕಳಿಗೆ ಬರೋದು ಶಾಲೆಗಳಲ್ಲಿ ಸುತ್ತಮುತ್ತಲ ಆವರಣದಲ್ಲಿ ಮ್ಯಾಲಥಾಯಿನ್ ಸ್ಪ್ರೇ ಆಗಬೇಕು. ಅಲ್ಲಿನ ಸೋರ್ಸ್ ರಿಡಕ್ಷನ್ ಆಗಬೇಕು. ಎಲ್ಲ ಆಗ್ತಾ ಇಲ್ಲ, ಖಂಡಿತವಾಗ್ಲೂ ಆಗ್ತಾ ಇಲ್ಲ. ಆಗಿದ್ರೆ ಇಷ್ಟೊಂದು ಕೇಸಸ್ ಬರಕ್ ಸಾಧ್ಯನೇ ಇಲ್ಲ. ಪರ್ಸೆಂಟ್ ಜಾಸ್ತಿ ಇದೆ ಕೇಸಸ್ಸು, ಬಟ್ ಅಂಡರ್ ರಿಪೋರ್ಟಿಂಗ್ ಆಗ್ತಾ ಇದೆ. ಅಂಡರ್ ರಿಪೋರ್ಟಿಂಗ್ ಆಗ್ತಾ ಇದೆ ಯಾಕೆಂದ್ರೆ ಸ್ಯಾಂಪಲ್ಸ್ ಯಾವುದು ಗೌರ್ಮೆಂಟಿಗೆ ಕರೆಕ್ಟಾಗಿ ಹೋಗ್ತಾ ಇಲ್ಲ. ಈವನ್ ಗೌರ್ಮೆಂಟ್ ಹಾಸ್ಪಿಟ್ಲಿಂದನೇ ಹೋಗ್ತಾ ಇಲ್ಲ ಕರೆಕ್ಟಾಗಿ.
Shri Durga Textiles and Readymades ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನಗೆದ್ದಿರುವ ಸಂಸ್ಥೆ. ನಮ್ಮಲ್ಲಿ ಕಾಂಜೀವರಂ ಫ್ಯಾನ್ಸಿ ಸೀರೆಗಳು, ಸೂಟಿಂಗ್ ಆ್ಯಂಡ್ ಶರ್ಟಿಂಗ್, ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ನಿಮ್ಮ ಮನಕ್ಕೊಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ. Shri Durga Textiles and Readymades, the complete family showroom, Durga Complex, ಮುಖ್ಯ ರಸ್ತೆ, ujire. ಸಂಪರ್ಕಿಸಿ 9980865208.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.